Welcome to my channel. First time channel ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಬಂದ್ಬಿಟ್ಟು ಎಲ್ರಿಗೂ ಆರೋಗ್ಯಕರವಾದ ರಾಗಿ ದೋಸೆ ಮಾಡೋಣ ಅಂದ್ಕೊಂಡಿದ್ದೀನಿ. ಮಾಮೂಲಿ ರಾಗಿ ರೊಟ್ಟಿ ಮಾಡೋದು, ನಾನು ರಾಗಿ ಚಪಾತಿ ಮಾಡೋದನ್ನು ನನ್ನ ಚಾನಲಲ್ಲಿ ಹಾಕಿದ್ದೀನಿ, ಬೇಕಾದ್ರೆ ಚೆಕ್ ಮಾಡಿ. ಇದು ರಾಗಿ ದೋಸೆ, ರಾಗಿ masala dosa ಯಾವ ಥರ ಮಾಡ್ಕೊಳ್ಳೋದು ನೋಡೋಣ ಬನ್ನಿ. ಫಸ್ಟ್ಗೆ ನಾನು ಒಂದು 3 ಕಪ್ಪು ರಾಗಿ ಹಿಟ್ಟು ತಗೊಂಡಿದ್ದೀನಿ. ಇದು ಉದ್ದಿನಬೇಳೆ ಸ್ವಲ್ಪ ಮೆಂತ್ಯ ನೆನೆಸಿ ಆಲ್ರೆಡಿ ರಾತ್ರಿನೇ ನೆನೆಸಿದ್ದೀನಿ. ಈಗ ಇದನ್ನು ಮಿಕ್ಸಿಗೆ ಹಾಕೋಬೇಕು. ಏನಿದೆ ಇದು ಉದ್ದಿನಬೇಳೆ ಮತ್ತು ಮೆಂತ್ಯ ಎರಡೂ ನೆನೆಸಿದ್ದೀನಿ. ಒಂದು 3 ಕಪ್ಗೆ 1 ಕಪ್ಪಷ್ಟು ಹಾಕಿದ್ದೀನಿ. ನೀವು ನೋಡ್ಕೊಂಡು ಹಾಕೋಬೋದು. ಈಗ ಮಾಮೂಲಿ ದೋಸೆಗೆ ಹಾಕ್ತೀವಲ್ಲ ಅದೇ ರೀತಿನೇ. ಅಂದರೆ ಇದೇ ನೆನೆಸೋ ಅಷ್ಟಿಲ್ಲ, ರಾಗಿ ಹಿಟ್ಟನ್ನ ನೆನೆಸೋದೇನು ಬೇಡ. ಉದ್ದಿನಬೇಳೆ ಸ್ವಲ್ಪ ಮೆಂತ್ಯ ನೆನೆಸ್ಕೊಂಡ್ರೆ ಸಾಕು. ಇದನ್ನ ನೆನೆಸ್ಬಿಟ್ಟಿದ್ದೆ ಡೈರೆಕ್ಟಾಗಿ ಇದನ್ನ ಮಿಕ್ಸ್ ಮಾಡಿ ದೋಸೆ ಹಾಕೋದು. ಇದೇನು ನೆನಿಬೇಕು ಇರಬೇಕು ಅಂತಾರೆ ಏನೂ ಇಲ್ಲ. ನೀವು ಡೈರೆಕ್ಟಾಗಿ ನೆನೆಸಿ, ಇದು ಮಾತ್ರ ನೆನೆಸಿಟ್ಕೊಂಡ್ರೆ ಮಿಕ್ಸಿಗೆ ಹಾಕೊಂಡ್ಬಿಟ್ಟು ಇದನ್ನ ಮಿಕ್ಸ್ ಮಾಡಿ ಡೈರೆಕ್ಟಾಗಿ ದೋಸೆ ಹಾಕ್ಬೋದು. masala dosa ಥರ ಬರುತ್ತೆ. masala dosa, ರಾಗಿ masala dosa ಸೂಪರಾಗಿರುತ್ತೆ. ಮಾಮೂಲಿ ಚಟ್ನಿ ಆಲೂಗಡ್ಡೆ ಪಲ್ಯ ಹಾಕೊಂಡು ತಿಂತಾ ಇದ್ರೆ ಸೂಪರಾಗಿರುತ್ತೆ. ಬನ್ನಿ ಇವಾಗ ಹೇಗೆ ಮಾಡೋದು ನೋಡೋಣ. ಫಸ್ಟ್ ಇದನ್ನ ಮಿಕ್ಸಿಗೆ ಹಾಕೊಳ್ಳೋಣ. ಉದ್ದಿನಬೇಳೆ ಮತ್ತು ಮೆಂತ್ಯನ ಒಂದು ಜಾರ್ಗೆ ಹಾಕೊಂಡು ಫಸ್ಟು ಮಿಕ್ಸಿಗೆ ಹಾಕೊಂಡ್ಮೇಲೆ ನುಣ್ಣಗೆ ರುಬ್ಕೋಬೇಕು. ನುಣ್ಣಗೆ ರುಬ್ಕೊಂಡು ಆದಮೇಲೆ ನಾವು ರಾಗಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇ. ಇದು ತುಂಬಾ ಚೆನ್ನಾಗಿರುತ್ತೆ. ಮಾಮೂಲಿ ದೋಸೆಗಳೆಲ್ಲ ಮಾಡ್ತಾ ಇರ್ತೀವಿ. ಇದು ಶುಗರ್ ಇರೋರ್ಗಂತೂ ತುಂಬ, ನಮ್ಮ ಮನೇಲಿ ನಮ್ಮ ಮನೆಯವ್ರಿಗೆ ಶುಗರ್ ಇದೆ, ಅವ್ರಿಗೆ ದಿನ ಅನ್ನ ಕೊಡೋ ಬದಲು ಈ ಥರ ರಾಗಿ ದೋಸೆ ನಾಷ್ಟಕ್ಕೆ, ಬರೀ ಅನ್ನನೇ ತಿನ್ನೋಕ್ಕೂ ಇಷ್ಟ ಆಗಲ್ಲ, ಮುದ್ದೆ ತಿನ್ನೋಕ್ಕೂ ಇಷ್ಟ ಆಗಲ್ವಲ್ಲ, ಈ ಥರ ರಾಗಿ ದೋಸೆ ಮಾಡಿಕೊಟ್ರೆ ಬೆಳಗ್ಗೆ ತಿಂಡಿ ಕೆಲಸ ಮುಗಿಯುತ್ತಾ, ಮಧ್ಯಾಹ್ನ ಬೇಕಾದ್ರೆ ಮುದ್ದೆ ಮಾಡ್ಕೊಡ್ಬೋದು, ಸಾಯಂಕಾಲ ಮುದ್ದೆ. ಹಂಗೆ 3 ಟೈಮ್ ಬರೀ ಮುದ್ದೆ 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 ಅಂತ ಬೇಜಾರು ಮಾಡ್ಕೋತಾರೆ. ಅದಕ್ಕೋಸ್ಕರ ಇದು ರಾಗಿದು ಮಾಡಿ. ಆಮೇಲೆ ರಾಗಿ ಉಪ್ಪಿಟ್ಟುದು ಮಾಡ್ಬೋದು, ಅದ್ರದ್ದು ವಿಡಿಯೋ ಹಾಕ್ತೀನಿ ನೆಕ್ಸ್ಟ್ ಟೈಮ್ ಮಾಡಿದಾಗ. ಹಂಗಾಗಿ ಅದು ಚೆನ್ನಾಗಿರುತ್ತೆ. ಈ ಥರ ರಾಗಿಲಿ ಇನ್ನೂ ತುಂಬಾ ವೆರೈಟಿ ಮಾಡ್ಬೋದು. ಸದ್ಯಕ್ಕೆ ಇವಾಗ ಇದು ಮಿಕ್ಸಿಗೆ ಹಾಕೊಂಡ್ಬರ್ತೀನಿ ಫ್ರೆಂಡ್ಸ್. ಈಗ ನೋಡಿ ಮಿಕ್ಸಿಗೆ ಹಾಕೊಂಡ್ಬಂದಿದ್ದೀನಿ. ಇವಾಗ ಇದು ಹಾಕೋತಾ ಇದ್ದೀನಿ. ಇದು ಉದ್ದಿನಬೇಳೆ ಮತ್ತು ಮೆಂತ್ಯ ನೆನೆಸಿರೋದು. ಈ ಥರ ಇವಾಗ ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಬಂದ್ಬಿಟ್ಟು ರಾಗಿ ಹಿಟ್ಟು, ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಹಾಕೊಳ್ಳಿ. ನಾನೊಂದು 3 ಕಪ್ನಷ್ಟು ಹಾಕೊಂಡಿದ್ದೀನಿ ಒಂದು ಅಳತೆಯಲ್ಲಿ. ಇದೇನು ಮಿಕ್ಸಿಗೆ ಹಾಕೋದೇನು ಬೇಡ, ಡೈರೆಕ್ಟಾಗಿ ನೀವು ಮಿಕ್ಸ್ ಮಾಡ್ಕೋಬೋದು. ರಾಗಿ ಹಿಟ್ಟು ನುಣ್ಣಗೆ ಇದಾಗಿರುತ್ತಲ್ಲ, ಅದನ್ನೇನು ರುಬ್ಬಬೇಕು ಅಂತ ಏನಿಲ್ಲ. ಅದೇ ನೀರು ನೋಡಿಕೊಂಡು ನೀವು ದೋಸೆ ಹಿಟ್ಟು ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಉಪ್ಪು ಹಾಕೋತೀನಿ ನೋಡಿ, ಉಪ್ಪು ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೋತೀನಿ. ಹಂಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಂಟಿರಬಾರ್ದು, ಆ ಥರ ಮಿಕ್ಸ್ ಮಾಡ್ಕೋಬೇಕು. ಈ ಥರದ್ದಿದ್ರೆ ಮಿಕ್ಸ್ ಮಾಡ್ಕೊಳ್ಳಿ, ಅದು ನಿಮಗೆ ನೀಟಾಗಿ ಇದಾಗುತ್ತೆ.
ದೋಸೆ ಹಿಟ್ಟಿನ ಅದಕ್ಕೆ ಇದರಲ್ಲಾದ್ರೆ ಗಂಟೆಲ್ಲ ಒಡೆದೋಗುತ್ತೆ ಈ ಥರ ಮಿಕ್ಸ್ ಮಾಡೋದ್ರಿಂದ. ಇದಿಲ್ಲ ಅಂದರೆ ಮ್ಯಾಗಿ ತಿಂತೀವಲ್ಲ ಸ್ಪೂನು, ಅದರಲ್ಲೂ ಮಾಡ್ಬೋದು. ಅದರಲ್ಲೂ ಗಂಟುಗಳೇನಿರಲ್ಲ. ಇವಾಗ ಈ ಥರದ್ದು ಇಲ್ಲಪ್ಪ ಅಂದರೆ ಮ್ಯಾಗಿ ತಿನ್ನೋ ಸ್ಪೂನ್ ಇರುತ್ತಲ್ಲ, ಅದರಲ್ಲೂ ಈ ಥರ ಮಾಡಿಕೊಂಡ್ರೆ ಗಂಟೆಲ್ಲ ಒಡೆದೋಗುತ್ತೆ. ಇದು ನಿಮಗೆ ಅದೇ ಎಷ್ಟು ತೆಳ್ಳೆ ಬೇಕು ದೋಸೆ ಹಾಕೋಕ್ಕೆ ಅದು ನೋಡ್ಕೊಂಡು ಅಷ್ಟು ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಹಾಕಿದ್ದೀನಿ. ಇವಾಗ ಇದನ್ನು ದೋಸೆ ಹಾಕಿದ್ರೆ ನಿಮಗೆ masala dosa, ರಾಗಿ masala dosa ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ ತೆಳ್ಳಗೆ. ನಾವು ಅಕ್ಕಿ masala dosa ಹೇಗೆ ಮಾಡ್ತೀವೋ ಅದೇ ರೀತಿಯೇ ಬರುತ್ತೆ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡಾಯ್ತು. ಇವಾಗಿದ್ದು ದೋಸೆ ಹಾಕೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಹೆಂಚು ಕಾದಿದೆ. ಇವಾಗ ಇದನ್ನು ಹಾಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಅಗಲ ಬೇಕು ನೋಡಿಕೊಂಡು ಅಷ್ಟಾಗಕ್ಕೆ ಹಾಕೊಳ್ಳಿ. ನಾನು ಸ್ವಲ್ಪ ಅಗ್ಲಾಗ ಹಾಕ್ತಾ ಇದ್ದೀನಿ, ಹೆಂಚು ಅಗ್ಲಕ್ಕೂ. ಸಣ್ಣ ಉರಿ ಮಾಡ್ಕೊಳ್ಳಿ. ಆಮೇಲೆ ನಿಧಾನಕ್ಕೆ ತಿರುಗಿಸಿ, ಯಾಕೆಂದರೆ ಅಂಟ್ಕೊಂಡ್ಬಿಡುತ್ತೆ ಇದು ರಾಗಿ ದೋಸೆ. ನಿಧಾನಕ್ಕೆ ಬಿಸಿ ಸಖತ್ ಕಾದಿರುತ್ತಲ್ಲ ಹೆಂಚು, ಅವಾಗ ಬಿಸಿಗೆ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಇದು ಮಾಡಿ. ಇವಾಗ ಉರಿ ಜಾಸ್ತಿ ಮಾಡ್ಕೊಳ್ಳಿ. ಈಗ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಮುಚ್ಚಿಬಿಟ್ರೆ ನಮಗೆ masala dosa ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಮಾಮೂಲಿ ರಾಗಿ ದೋಸೆ ಎಲ್ಲ ಮಾಡ್ತಾ ಇರ್ತೀವಿ. ಈ ಥರ ಉದ್ದಿನ ಬೇಳೆ ರುಬ್ಬಾಕಿ ಮಾಡಿ ಒಂದು ಸ್ವಲ್ಪ masala dosa ಥರ ಚೆನ್ನಾಗಿರುತ್ತೆ. ಮುಚ್ಚಿಬಿಡೋಣ ಒಂದೆರಡು 2 ಮಿನಿಟ್ಸು. ನೋಡಿ ಫ್ರೆಂಡ್ಸ್, ಈಗ ಹೀಗಾಗಿದೆ. ಇದನ್ನು ಅದೇ ಏನು ಇದು ಮಾಡೋದು ಬೇಡ, ಅದೇ ಬಂತು. ಅದು ಹಾಕ್ಕೊಂಡು ಮತ್ತು ಈ ಕಡೆನೂ ಎಣ್ಣೆ ಹಾಕ್ಬಿಟ್ಟು ಮಾಡಿದ್ರೆ ನಿಮಗೆ ದೋಸೆ, ರಾಗಿ masala dosa ರೆಡಿ. ಹೇಳ್ದಂಗೆ ಶುಗರ್ ಇರೋರಿಗೆ ಈ ಥರ ಹಿಟ್ಟನ್ನ ಕಲಸಿಟ್ಕೊಂಡ್ಬಿಟ್ಟು ಉದ್ದಿನ ಬೇಳೆ ಜೊತೆಲಿ ಡೈಲಿ ಟಿಫನು ಮಾಡ್ಕೊಡ್ಬೋದು. ಗೋಧಿಯಲ್ಲೂ ಅಷ್ಟೇ ಇದು ಕಾರ್ಬೋಹೈಡ್ರೇಟ್ ಇರುತ್ತಂತೆ, ಅನ್ನದಲ್ಲಿರೋ ಅಷ್ಟೇ, ಒಂಚೂರು ಕಮ್ಮಿ ಇರುತ್ತಂತೆ ಅಷ್ಟೇ. ಹಂಗಾಗಿ ಚಪಾತಿಗಿನ್ನ ರಾಗಿ ತುಂಬಾನೇ ಒಳ್ಳೇದಂತೆ ಶುಗರ್ ಇರೋರಿಗೆ. ನಿನ್ನೆ ನಾನು ಒಂದು ಇದ್ರಲ್ಲಿ ನೋಡಿದೆ, ಅದರಲ್ಲಿ ಹೇಳ್ತಾ ಇದ್ದಿದ್ದು, ಗೋಧಿ ತಿಂದ್ರೂ ಶುಗರ್ ಕಮ್ಮಿ ಏನಾಗಲ್ಲ, ಶುಗರ್ ಅದರಲ್ಲೂ ಮಾಮೂಲಿ ಇರುತ್ತಂತೆ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಾಗಿದೆ. ಒಂದ್ಸಲ ಮಾಡಲೇಬೇಕು ಫ್ರೆಂಡ್, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಇದಕ್ಕೆ ಚಟ್ನಿ ಮಾಡಿ ಪಲ್ಯ ಮಾಡ್ಕೊಂಡ್ಬಿಟ್ರಂತೂ ಸೂಪರ್ ಆಗಿರುತ್ತೆ. ನೀವು ಮಾಮೂಲಿ ದೋಸೆ ಮಾಡಿದಾಗ ಇದನ್ನು ಸ್ವಲ್ಪ ಮಾಡ್ಕೊಳ್ಳಿ. ಉದ್ದಿನಬೇಳೆ ಸಪ್ರೇಟಾಗಿ ಒಂದು ಸ್ವಲ್ಪ ನೆನೆಸ್ಬಿಟ್ಟು 1 ಕಪ್ 2 ಕಪ್ ಹಾಕೊಂಡ್ರೆ ಸಾಕು. ರಾಗಿ ದೋಸೆ ಎಲ್ಲ ಜಾಸ್ತಿ ತಿನ್ನೋದಕ್ಕಾಗಲ್ಲ. ರಾಗಿ ದೋಸೆ, ರಾಗಿ ರೊಟ್ಟಿ ಇಲ್ಲ ರಾಗಿ ಉಪ್ಪಿಟ್ಟಾಗಲಿ ಜಾಸ್ತಿ ತಿನ್ನೋಕ್ಕಾಗಲ್ಲ. ಇದು ಸ್ವಲ್ಪ ತಿನ್ಬೋದು. ಅದು ಹೆಚ್ಚು ಅಂದರೆ ಒಂದು 3 ದೋಸೆ ತಿನ್ಬೋದು, ಅದಕ್ಕಿಂತ ಜಾಸ್ತಿ ತಿನ್ನೋಕ್ಕಾಗಲ್ಲ. ತಿನ್ನೋರು 4 ತಿಂತಾರೇನೋ ನಾನು ಹೇಳ್ತಾ ಇರೋದು. ಅಂದರೆ ಜಾಸ್ತಿ ಅಷ್ಟು ಅದ್ರ ಮೇಲೆ ತಿನ್ನೋಕ್ಕಾಗಲ್ಲ. ದೋಸೆ ಮಾಮೂಲಿ ದೋಸೆ ಆದರೆ 5, 6, 7, 8 ದೋಸೆವರೆಗೂ ತಿಂತಾರೆ. ಹಂಗೆ ಇದನ್ನು ತಿನ್ನೋಕ್ಕಾಗಲ್ಲ ರಾಗಿ ದೋಸೆನ.
ಹಾಗಾಗಿ ನೋಡಿಕೊಂಡು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಒಳ್ಳೆ ಶುಗರ್ ಪೇಷೆಂಟ್ಗಳಿದ್ರೆ ತುಂಬಾ ಒಳ್ಳೆಯದು. ಈ ಥರ ಮಾಡಿ ಇಟ್ಕೊಂಬಿಡಿ, ಡೈಲಿ ಇವಾಗ ಒಂದಿನ ಬಿಟ್ಟು ಒಂದಿನ ಮಾಡ್ಕೊಡಿ, ಚೆನ್ನಾಗಿರುತ್ತೆ. ಒಂದಿನ ದೋಸೆ ಮಾಡ್ಕೊಡಿ, ಒಂದು ದಿವಸ ರೊಟ್ಟಿ ಮಾಡ್ಕೊಡಿ, ಆ ಥರ ವೆರೈಟಿ ವೆರೈಟಿಯಾಗಿ ರಾಗಿಲಿ ಮಾಡ್ಬೋದು ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ. ನಾನು ಆಲ್ರೆಡಿ ಒಂದು ಚಾನಲ್ ಹಾಕಿದ್ದೀನಿ, ರಾಗಿ ರೊಟ್ಟಿ ಮಾಡೋದು ಮತ್ತು ರಾಗಿ ಚಪಾತಿ ಮಾಡೋದು ಹೇಗೆ ಅಂತ. ಆ ಥರ ನಿಮಗೂ ವೆರೈಟಿ ವೆರೈಟಿ ಬೇಕು ಅಂದರೆ ಚೆಕ್ ಮಾಡಿ, ಬೇಕಾದ್ರೆ ಲಿಂಕಲ್ಲಿ ಹಾಕ್ತೀನಿ ಅದು. ಈ ಥರ ದೋಸೆ ರೆಡಿ ಆಯಿತು, ತುಂಬಾ ಚೆನ್ನಾಗಿದೆ ರಾಗಿ masala dosa. ನೋಡಿ ಫ್ರೆಂಡ್ಸ್, ಈ ಥರ ರಾಗಿ ದೋಸೆ ಹಾಕಿದಾಗ ಒಂದ್ಸಲ ಬೆಳ್ಳ ಬೆಳ್ಳಗಾಗ್ಬಿಡುತ್ತೆ. ಅವಾಗ ಏನಪ್ಪ ಮಾಡ್ಬೇಕಂದ್ರೆ, ಈ ರಾಗಿ ಹಿಟ್ಟಿರುತ್ತಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಬೇಕು. ಅವಾಗ ಎಣ್ಣೆ ಹಾಕೊಂಡಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅವಾಗ ಆ ಥರ ಬೆಳ್ಳಗೆ ಬರಲ್ಲ. ಅಂದರೆ ಎಣ್ಣೆ ಚೆನ್ನಾಗಿ ಮಿಕ್ಸ್ ಆಗಬೇಕದು ಹಿಟ್ಟಲ್ಲಿ. ಅವಾಗ ಅದು ಈ ಥರ ಮಿಕ್ಸ್ ಮಾಡ್ಕೊಂಡು ಹಾಕಿದ್ರೆ ನಿಮಗೆ ಆ ಥರ ಬೆಳ್ಳ ಬೆಳ್ಳಗೆ ಬರಲ್ಲ. ಒಂದೊಂದ್ಸಲ ಈಗ ಮುಚ್ಚಿದಾಗ ಏನು ಬರಲ್ಲ, ಒಂದೊಂದ್ಸಲ ಹಂಗೆ ಆಗ್ಬಿಡುತ್ತೆ, ಬೆಳ್ಳ ಬೆಳ್ಳಗೆ ಬರುತ್ತೆ ಅದು. ರಾಗಿ ದೋಸೆಗೆ ಆ ಥರ ಬರೋದು ಕಾಮನ್ನು. ಇವಾಗ ಈ ಥರ ಮುಚ್ಚಿದಾಗ ಒಂದೊಂದ್ಸಲ ಬರಲ್ಲ, ಇಲ್ದಾಗ ಬಂದಾಗ ಬರುತ್ತೆ. ಇಲ್ಲಾಂದ್ರೆ ಫಸ್ಟ್ ನೀವು ಬೇಕು ಅಂದರೆ ಆ ಥರ ಒಂದು 2-3 ಸ್ಪೂನ್ ಎಣ್ಣೆ ಹಾಕೊಂಡ್ಬಿಟ್ರೆ ಮಿಕ್ಸ್ ಮಾಡಿಕೊಂಡ್ರೆ ಆ ಥರ ಬರಲ್ಲ. ಅದೊಂದು ಬೇಕಾದರೆ ನೀವು ಟ್ರೈ ಮಾಡ್ಬೋದು. ನೋಡಿ, ಈ ಥರ ದೋಸೆ ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ನಾವು ಚಟ್ನಿನೂ ಮಾಡ್ಕೊಬೋದು, ಉಪ್ಸಾರು ಖಾರ. ನಾನು ಆಲ್ರೆಡಿ ಉಪ್ಸಾರು ಖಾರ ವೀಡಿಯೋ ಎರಡೂ ಹಾಕಿದ್ದೀನಿ. ಇದು ಕೆಂಪು, ನೀವು ದೋಸೆ ಮೇಲೆ ಹಾಕ್ತೀರ ಕೆಂಪು ಚಟ್ನಿ ಅಂತ ಆ ಥರನೂ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಇದು. ಇದು ನಮ್ಮ ಮನೇಲಿ ಇದ್ದುಬಿಟ್ರೆ ದೋಸೆಗೆ, ಅನ್ನಕ್ಕೆ ತುಪ್ಪ ಜೊತೆಲಿ ಹಾಕೊಂಡು ತಿಂತಾರೆ, ಸೂಪರಾಗಿರುತ್ತೆ. ಹಾಗೆ ಬೇಕಾದ್ರೆ ಇದ್ರದ್ದು ನೀವು ನೋಡಬೇಕು ಅಂದರೆ ನೋಡಿ, ಹಸಿಮೆಣ್ಸಿನ್ಕಾಯಿ ಖಾರನೂ ಹಾಕಿದ್ದೀನಿ, ಒಣಮೆಣ್ಸಿನ್ಕಾಯಿ ಖಾರ ಇದು, ಇದನ್ನು ಹಾಕಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನೀವು masala dosaಗೆ ಬೇಕಾದ್ರೆ ಇದನ್ನೇ ಕೆಂಪು ಚಟ್ನಿ ಥರ ಯೂಸ್ ಮಾಡ್ಕೋಬೋದು, ತುಂಬಾ ಟೇಸ್ಟ್ ಇರುತ್ತೆ. ಇದಕ್ಕೆ ನಾನು ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ಒಂದೊಂದ್ಸಲ ನಾವು ಮನೇಲಿ ಈ ಥರ ತುಪ್ಪ ಇದ್ದಾಗ, ಇದು ಖಾರ ಇದ್ದರೆ ಅದನ್ನೇ ಯೂಸ್ ಮಾಡ್ಕೋತೀವಿ ನಾವು, ಅದಕ್ಕೇನು ಬೇರೆ ಚಟ್ನಿ ರುಬ್ಬಕ್ಕೆ ಹೋಗಲ್ಲ. ಹಿಂಗಾಗಿ ಇವತ್ತು ಇತ್ತಲ್ಲ, ಅದಕ್ಕೆ ಅದನ್ನೇ ತೋರಿಸ್ತಾ ಇದ್ದೀನಿ. ಈ ಥರ ನೋಡಿ, ತುಪ್ಪ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ತಿಂತಾ ಇದ್ರೆ ಎಷ್ಟು ಸೂಪರಾಗಿರುತ್ತೆ ಅಂದರೆ ನೀವು ಒಂದ್ಸಲ ಟ್ರೈ ಮಾಡಲೇಬೇಕು ಫ್ರೆಂಡ್ಸ್. ಟ್ರೈ ಮಾಡಿ ನೋಡಿ, ಯಾವಾಗಲೇ ಗೊತ್ತಾಗುತ್ತೆ. ರಾಗಿ ಆಮೇಲೆ ರಾಗಿ ರೊಟ್ಟಿನ ಬಿಸಿ ಬಿಸಿ ಇದ್ದಾಗಲೇ ತಿನ್ಕೊಳ್ಳಿ. ಆಮೇಲೆ ಅಲ್ಲೇ ಸುಟ್ಕೊಂಡು ಅಲ್ಲೇ ತಿನ್ನಿ. ಇಟ್ಬಿಟ್ಟು ಆರೋದ್ಮೇಲೆ ತಿನ್ನೋಕೆ ಹೋದರೆ ಅಷ್ಟು ಮಜಾ ಇರಲ್ಲ, ಟೇಸ್ಟ್ ಇರಲ್ಲ. ಹಾಗಾಗಿ ನೋಡಿಕೊಂಡು ತಿನ್ನಿ ಫ್ರೆಂಡ್ಸ್, ಅದೊಂದು ಹೇಳ್ತೀನಿ. ನೋಡಿ, ಈ ಥರ ಹಾಕೊಂಡ್ರೆ ಸೂಪರಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಲೇಬೇಕು. ತುಪ್ಪ ಜೊತೆ ಮಕ್ಕಳಿಗಂತೂ ಖಾರ ಈ ಥರ ಹಾಕ್ಕೊಂಡು ಟ್ರೈ ಮಾಡಿ ಫ್ರೆಂಡ್ಸ್.
ತುಂಬಾನೇ ಇಷ್ಟ ಆಗುತ್ತೆ ಇದು.
ರಾಗಿ masala dosa ಮತ್ತು ಉಪ್ಸಾರು ಖಾರ ತುಂಬಾ ಟೇಸ್ಟಿಯಾಗಿರೋದು ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ಈ ಥರ.